ವೈಕುಂಠ ಏಕಾದಶಿಯಂದು ಎಲ್ಲೆಡೆ ಗೋವಿಂದನ ನಾಮಸ್ಮರಣೆ ಮುಗಿಲು ಮುಟ್ಟಿತ್ತು ರಾಜಾಜಿನಗರದ ಐದನೇ ಹಂತದಲ್ಲಿರುವ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರದಲ್ಲಿ ಈ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ ಟ್ರಸ್ಟ್ರಿ ವತಿಯಿಂದ ಆಗಮಿಸಿದ ಸಾವಿರಾರು ಭಕ್ತರಿಗೆ ಪ್ರಸಾದವನ್ನು ವಿತರಿಸಲಾಯಿತು ಭಕ್ತರು ಬೆಳಗಿನ ಜಾವದಿಂದಲೇ ದೇವಾಲಯಕ್ಕೆ ಆಗಮಿಸಿ ಸಾಲುಗಟ್ಟಿ ನಿಂತು ದೇವರ ದರ್ಶನ ಪಡೆದರು ದೇವಾಲಯವನ್ನು ಅದ್ಭುತವಾಗಿ ಅಲಂಕರಿಸಲಾಗಿತ್ತು ಮತ್ತು ಭಕ್ತಿಗೀತೆಗಳು ಮುಗಿಲು ಮುಟ್ಟಿದ್ದವು ವೈಕುಂಠ ದ್ವಾರದ ಮೂಲಕ ಹೋಗುವಾಗ ಭಕ್ತರು ಭಾವುಕರಾಗುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು ನಮಗೆ ನಿಮ್ಮ ಪತ್ರಿಕೆಯವರು ಹೇಳಿದ ಪ್ರಕಾರ ನಿಮ್ಮಷ್ಟು ಬಂದೋಬಸ್ತಾಗಲಿ ಯಾವುದೇ ಕಾರ್ಯಕ್ರಮಗಳು ಶಿಸ್ತಾಗಿ ವ್ಯವಸ್ಥೆಗಳಾಗಲಿ ಎಲ್ಲೂ ಮ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿದ್ರು ಮತ್ತು ಅದೇ ರೀತಿಯಲ್ಲಿ ನಮ್ಮ ಅಲಂಕಾರ ಪ್ರಸಾದ ಇವೆಲ್ಲವೂ ಕೂಡ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂದರೆ ನಾವು ಈಗ ನಾನು ಹುಚ್ಚಪ್ಪ ನಮ್ಮ ಟೀಮು ಶ್ರೀನಿವಾಸು ವೆಂಕಟೇಶ್ ಈ ಹುಚ್ಚಪ್ಪನವರು ಎಕ್ಸ್ ಮೇಯರು ಇಲ್ಲಿ ವೈಸ್ ಪ್ರೆಸಿಡೆಂಟು ಮತ್ತು ಶ್ರೀನಿವಾಸ್ ಅವರು ಕಾರ್ಪೊರೇಟ್ರು ಮತ್ತು ಅವರು ಎಕ್ಸ್ ಬಿ ಡಿ ಮೆಂಬರು ಮತ್ತು ನಮ್ಮ ವೆಂಕಟೇಶ್ ಲಾಯರು ಉದಯ್ ಕುಮಾರ್ ಬಾಬು ಅವರು ಅವ್ರ ಸೆಕ್ರೆಟರಿ ಜಾಯಿಂಟ್ ಸೆಕ್ರೆಟರಿ ಮತ್ತು ವಿಶ್ವ ಅವರು ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಬರ್ತಾರೆ ಅದೇ ರೀತಿ ನಮ್ಮ ಕೃಷ್ಣಪ್ಪನವರು ಎಕ್ಸ್ ಕೌನ್ಸಿಲರು ಕಾಂಗ್ರೆಸ್ ಅವರು ಗ್ಯಾರಂಟಿ ಅಧ್ಯಕ್ಷರು ಹಾಗಾಗಿ ನಮಗೆ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾವು ಈ ವೈಕುಂಠ ಕಾಶಿನ ಭಾಳ ಅಚ್ಚುಕಟ್ಟಾಗಿ ನಡೆಸೋ ಯಾಕಂದರೆ ಇವತ್ತು ವೈಕುಂಠ ದ್ವಾರದಲ್ಲಿ ಹೋದರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಪದ್ಧತಿ ಇದೆ ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಎಲ್ಲ ಉಪವಾಸ ಇದ್ದು ಅಥವಾ ರವೆ ಪದಾರ್ಥಗಳು ಅಥವಾ ಫಲಹಾರ ತಗೊಂಡು ಈ ದೇವ್ರ ಭಕ್ತಿಯಿಂದ ಪೂಜಿಸ್ತಾ ಮತ್ತು ನಮ್ಮ ವೆಂಕಟೇಶ್ ಅವ್ರ ಸೆಕ್ರೆಟರಿ ಅವರು ಅವರು ಬಂದಿದ್ದಾರೆ ಮತ್ತು ಇಲ್ಲಿ ನಮಗೆ ಜನನೂ ಅಷ್ಟೇ ನಮಗೆ ನಿಮ್ಮ ಪತ್ರಿಕೆಯವರು ಹೇಳಿದ ಮುಖಾಂತರ ಇಡೀ ಬೆಂಗಳೂರಲ್ಲೇ ಹೈಯೆಸ್ಟ್ ಕ್ರೌಡು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಮತ್ತು ಇವತ್ತು ಅಂದರೆ ನಾವು ತಿರುಪ್ತಿ ಹೋಲ್ಸೋಕ್ಕಾಗಲ್ಲ ಆದರೆ ತಿರುಪ್ತಿ ವೈಕುಂಠ ಕಳಿಸಿ ಬೇರೆ ಆದರೆ ತಿರುಪ್ತಿ ಮಾಮೂಲು ದಿನ ಹೇಗಿರುತ್ತೋ ಇವತ್ತು ನಮ್ಮ ದೇವಸ್ಥಾನ ಆಗಿರುತ್ತೆ ಅಂದರೆ ಅಷ್ಟು ಅದ್ದೂರಿಯಾಗಿ ಜನಾನು ಈ ಇಡೀ ಸುತ್ತಮುತ್ತಲು ಬೆಂಗಳೂರು ಎಲ್ಲೋ ಕರ್ನಾಟಕ ಮೂಲ ಮೂಲೆಯಿಂದನೂ ಬರ್ತಾರೆ ಮತ್ತು ನಮಗೆ ಎಲ್ಲ ಬರಕ್ಕಂಥವ್ರಿಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ನಮಗಿಲ್ಲಿ ವಿಶೇಷ ಅಂದರೆ ಕೈಲಾಸ ವೈಕುಂಠ ಅಂದರೆ ಹರಿಹರ ಇಬ್ಬರು ಒಂದೇ ಪ್ರಾಂಗಣದಲ್ಲಿ ಮತ್ತು ಒಂದೇ ಗರ್ಭಗುಡಿ ಪಕ್ಕಪಕ್ಕದಲ್ಲಿರೋಕ್ಕಂಥದ್ದು ಯಾಕಂದರೆ ಒಂದೇ ಪ್ರಾಂಗಣದಲ್ಲಿ ಇರ್ತದೆ ಗರ್ಭಗುಡಿಯಲ್ಲಿ ಗರ್ಭಗುಡಿಯಲ್ಲಿರೋ ಕ ವಿರಳ ಹಾಗಾಗಿ ಇಲ್ಲಿ ನಮಗೆ ಎಲ್ಲ ದೇವರು ಇದೆ ನೀವು ಬಲಮುರಿ ಗಣಪತಿ ಬೆಳ್ಳಿ ದೇವಸ್ಥಾನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶನಿಮಹಾತ್ಮ ಭಗವಾನ್ ಹನ್ನೆರಡು ಅಡಿ ನಿಂತಿರೋಕ್ಕಂಥದ್ದು ಮತ್ತು ಇಲ್ಲಿ ಪ ಪಂಚಮುಖಿ ಆಂಜನೇಯ ಮತ್ತು ರಂಗನಾಥ ಸ್ವಾಮಿ ಇದು ಅಡಿ ಏಕಶಿಲೆ ಇದು ಪ್ರಪಂಚದಲ್ಲೇ ದೊಡ್ಡದಿದೆ ಮತ್ತು ಲಕ್ಷ್ಮೀ ದೇವಿ ವೆಂಕಟೇಶ್ವರ ಸ್ವಾಮಿ ಸುಂದರೇಶ್ವರ ಸ್ವಾಮಿ ತ್ರಿಪುರಸುಂದರಿ ಮತ್ತು ಈಗ ಹೊಸ್ದಾಗಿ ನಿರ್ಮಾಣ ಆಗಿರೋಕ್ಕಂಥದ್ದು ಕೆಲವು ವರ್ಷಗಳ ಹಿಂದೆ ನಾವು ಕೆಲವೊಂದು ದಕ್ಷಿಣ ಮೂರ್ತಿ ಮಾಡಿದ್ದೆವು ಅದಾದಮೇಲೆ ಈಗ ಹೊಸ್ದಾಗಿ ಆಮೇಲೆ ನವಗ್ರಹಗಳಿತ್ತು ಈಗ ಹೊಸ್ದಾಗಿ ಮಾಡಿರೋಕ್ಕಂಥದ್ದು ನಮ್ಮ ಸ್ವ ಶಿರ್ಡಿ ಸಾಯಿಬಾಬಾ ಸ್ವಾಮಿ ಮತ್ತು ಇತ್ತೀಚಿಗೆ ಮಾಡಿದಂಥದ್ದು ಕಾಳಭೈರವ ಕಾಳಭೈರವಕ್ಕೆ ನಾವು ಯಾಕೆಂದರೆ ನಮಗೆ ಕಳಭರವ ಅಂದರೆ ಆದಿಚುಂಚಿನಿಗಿರಿಯಲ್ಲಿ ಭಾಳ ವಿಶೇಷ ಎಲ್ಲ ಒಕ್ಕಲಿಗರು ಕೂಡ ಒಕ್ಕಲು ಬೇರೋದು ಹಾಗಾಗಿ ನಮಗೆ ಸ್ವಾಮಿ ಸ್ವಾಮಿಯವ್ರನ್ನ ಕರೆಸಿದ್ರು ಮತ್ತು ಕಾಶಿಯಲ್ಲಿ ಈ ದೇವರು ಅದೇ ಮೂಲ ಅಂತ ಹೇಳ್ತಾರೆ ಅಲ್ಲಿಂದ ಕಾಶಿಯವ್ರನ್ನ ಕರೆಸಿದ್ರು ಅವರಿಬ್ಬರು ಈ ದೇವಸ್ಥಾನ ನೋಡಿ ಯಾಕೆಂದರೆ ನಿರ್ಮಲಾನ ಸ್ವಾಮಿಯವರು ಇಂಟರ್ನ್ಯಾಷನಲಲ್ಲಿ ನೋಡಿರೋಕ್ಕಂಥವ್ರು ಅವರು ಎಷ್ಟು ಖುಷಿಪಟ್ಟರು ಅಂದರೆ ಇಂಥ ದೇವಸ್ಥಾನ ನನಗೆ ಖುಷಿ ಆಗ್ತಾಯಿದೆ ಯಾಕೆಂದರೆ ಅವ್ರು ಕರೆದಾಗ ನಾವೆಲ್ಲ ಹೋಗಿ ಇಲ್ಲ ನಾನು ಬಿಜಿ ಇದ್ದೀನಿ ಒಂದು ಹತ್ತು ನಿಮಿಷ ಬರ್ತೀನಿ ಅಂದರೆ ಕೊನೆಗೆ ಎರಡು ಅವರ್ ಇದ್ದು ನನಗೆ ಹೋಗೋಕ್ಕೆ ಮನಸ್ಸು ಬರ್ತಾಯಿಲ್ಲ ನಾನು ಮತ್ತೊಮ್ಮೆ ಬರ್ತೀನಿ ಅಂತ ಹೇಳಿದ್ವಿ ಹಾಗಾಗಿ ಇಲ್ಲಿ ನಾವೆಲ್ಲ ಕಷ್ಟ ಬಿದ್ದು ಜೀರ್ಣೋದ್ಧಾರ ಮಾಡಿದ್ದೀವಿ ಈಗ ಒಂದು ಹತ್ತೆರಡು ವರ್ಷದಿಂದ ಭಾಳ ಇಲ್ಲಿ ಹಂಗ ಹತ್ತಾರು ಕೋಟಿ ಖರ್ಚು ಮಾಡಿದ್ದೀವಿ ಮತ್ತು ಇನ್ನೂ ಜೀರ್ಣೋದ್ಧಾರ ಕೆಲಸಗಳು ಭಾಳಷ್ಟಿದೆ ಅದರಿಂದ ಎಲ್ಲ ಭಕ್ತಾದಿಗಳು ನೀವು ಧನು ಮನು ಧನು ಸಹಾಯ ಮಾಡಿ ದೇವ್ರ ಪಾತ್ರ ಕೃಪೆನಾಗಬೇಕು ಮತ್ತು ತಾವೆಲ್ಲ ಕೇಳಿದಾಗೆ ಇವತ್ತು ಹುಚ್ಚನವರು ಹೇಳಿದಾಗೆ ಇಲ್ಲಿ ನಾವು ಅಂಗವಿಕಲರಿಗೆ ಮತ್ತು ವಯಸ್ಸಾದ ಅಸ್ತೋತ್ತರಿಗೆ ಮತ್ತು ಗರ್ಭಿಣಿ ಸ್ಟೇರಿಗೆ ಮತ್ತು ಚಿಕ್ಕ ಮಕ್ಕಳನ್ನ ತೊಗೊಂಡಿರ್ತಕ್ಕಂಥ ಮಹಿಳೆಯರಿಗೆ ನೇರವಾಗಿ ದರ್ಶನ ಮತ್ತು ವೀಲ್ ಚೇರ್ ಬೇಕಾದರೂ ವೀಲ್ ಚೇರ್ ಕೊಡ್ತೀವಿ ಪ್ರಸಾದ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರಸಾದ ಕೊಡ್ತೀವಿ ಮತ್ತು ಬೆಳಗ್ಗೆ ಇವತ್ತು ಎರಡು ಗಂಟೆಗೆ ಪ್ರಾರಂಭ ಆಗಿದ್ದು ಇವತ್ತು ರಾತ್ರಿ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮ ಕಂಟಿನ್ಯೂಸ್ ಇರುತ್ತೆ ಮತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಮಾರು ಹತ್ತನ್ನೆರಡು ಇರ್ತವೆ ಒಂದೂವರೆ ಎರಡು ಗಂಟೆ ಇರ್ಬಿಟ್ಟಿದೆ ಹಾಗಾಗಿ ಅಲ್ಲಿ ಜನ ಈಗ ಇವತ್ತು ವೀಕ್ನೆಸ್ ಆಗಿರೋದ್ರಿಂದ ಬೆಳಿಗ್ಗೆ ಭಾಳಷ್ಟು ಜನ ಇದ್ದರು ಮಧ್ಯೆ ಸ್ವಲ್ಪ ಕಡಿಮೆ ಆಯಿತು ಈಗ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಆಗುತ್ತೆ ಮತ್ತು ಸಾಯಂಕಾಲ ಅಂತೂ ನಾವು ಕಂಟ್ರೋಲ್ ಸಿಗಲ್ಲ ಅಷ್ಟು ಬಂದುಬಿಡ್ತಾರೆ ಹಾಗಾಗಿ ಜನ ಈ ಸುತ್ತಮುತ್ತಲು ಇರೋರು ಎಷ್ಟೋ ಜನಕ್ಕೆ ಇದು ಒಳಗಡೆ ಇರೋದು ಗೊತ್ತಿಲ್ಲ ನಾವು ಕರೆದ್ರೂ ಆಯಿತು ಆಯಿತು ಅಂತಾರೆ ಬಂದಾಗ ಮಿಸ್ಸೇ ಮಾಡಲ್ಲ ಮತ್ತೆ ಹಾಗಾಗಿ ಇದು ನಿಮ್ಮಂಥವರು ಸಹಕಾರ ಬೇಕು ಈ ದೇವಸ್ಥಾನ ಸ್ವಲ್ಪ ಒಳಗಡೆ ಇರೋದ್ರಿಂದ ಎಷ್ಟೋ ಜನ ಗೊತ್ತಿರಲಿಲ್ಲ ಈಗ ನೀವು ಮೀಡಿಯಾ ಕೂಡ ಹಲವಾರು ವರ್ಷಗಳಿಂದ ಬರ್ತಾ ಬರ್ತಾಯಿದ್ದೀರಾ ನಮಗೆ ನಿಮ್ಮ ಸಹಕಾರ ಕೂಡ ಅತ್ಯಗತ್ಯ ಇದು ಪ್ರಸಿದ್ಧಿಯಾಗಲಿ ಅದು ನೀವೇ ನೋಡ್ತಾ ಇದ್ದೀರ ಇವತ್ತು ನಾವು ಒಳಗಡೆ ಒಂದು ಕಡೆ ಬರೀ ಹಣ್ಣಿನ ಅಲಂಕಾರ ಪೂರ್ತಿ ಮಾಡಿದ್ದೀವಿ ದೇವಸ್ಥಾನದಲ್ಲಿ ಯಾಕಂದರೆ ಇದು ತಿರುಪ್ತಿಯಲ್ಲಿ ಹಣ್ಣು ಮತ್ತು ಪುಷ್ಪ ಅಲಂಕಾರ ಎಲ್ಲ ನಡೆಯೋದು ಎಲ್ಲ ಹೇಳ್ತಾ ಇದ್ದಾರೆ ನೀವು ತಿರುಪ್ತಿ ನೋಡ್ದಂಗೆ ಇದೆ ಇವತ್ತು ಅಂತ ಅದರಿಂದ ಅಲಂಕಾರ ಪ್ರಿಯ ತಾವು ಹೇಳ್ದಾಗೆ ಅಲಂಕಾರ ಪ್ರಿಯನಿಗೆ ಅದೇ ರೀತಿ ಇರಬೇಕು ಅಂತ ನಾವು ವರ್ಷ ವರ್ಷ ಚೇಂಜ್ ಮಾಡ್ತಾಯಿದ್ವಿ ಅದರಲ್ಲೂ ಈ ಏಳೆಂಟು ವರ್ಷದಿಂದ ಅಂತೂ ಎಲ್ಲ ರೀತಿಯಲ್ಲೂ ರ್ಯಾಂಪ್ಸ್ ಇರ್ಬೋದು ಈ ಬರೋ ಭಕ್ತರಿಗೆ ಒಂದು ವಿ ವಿ ಐ ಪಿ ವಿ ಐ ಪಿ ಲೈನ್ ಇರುತ್ತೆ ಮತ್ತು ಇನ್ನೆರಡು ರ್ಯಾಂಪ್ಸ್ ಇರುತ್ತೆ ಟಿಕೆಟ್ ಅವ್ರಿಗೆ ಜನ್ರಲ್ ಅವರಿಗೆ ಎಲ್ಲರಿಗೂ ಅದು ಒಂದೂವರೆ ಅಡಿ ಎರಡೂವರೆ ಅಡಿ ರ್ಯಾಂಪ್ ಅದರಿಂದ ನಮಗೆ ಎಷ್ಟೇ ವಿ ಐ ಪಿಗಳು ಬಂದರೂ ಕೂಡ ಏನೂ ತೊಂದರೆ ಆಗೋಲ್ಲ ಮತ್ತು ಪಬ್ಲಿಕ್ಕು ಏನು ತೊಂದರೆ ಆಗೋಲ್ಲ ಕ್ಯೂ ಮೂವ್ ಆಗ್ತಾನೆ ಇರುತ್ತೆ ಏನು ತೊಂದರೆ ಇಲ್ಲ ಮತ್ತು ತಾವು ಹೇಳೋದಾಗಿ ಅಲಂಕಾರ ಅಂತೂ ನಾವು ಹೇಳೋದಲ್ಲ ನೀವು ಹೇಳಬೇಕು ಯಾವ ರೀತಿ ಇದೆ ಅಂತ ಯಾಕೆ ನೀವು ಹಲವಾರು ದೇವಸ್ಥಾನಕ್ಕೆ ಹೋಗಿರ್ತೀರ ಎಲ್ಲೆಲ್ಲಿ ಹೇಗೆ ಇದೆ ನೋಡಿರ್ತೀರ ತಮ್ಮ ಫೀಡ್ಬ್ಯಾಕು ಬೇಕಾಗಿದೆ ಸರಿ ಒಂದು ಲಕ್ಷಕ್ಕೆ ಮೇಲೆ ಬರ್ತಾರೆ